ತಾಯ ಕೇಳಿ ವಿಪ್ರಪುರದೊಳಗಾಯ ಉಂಟೆನಗೆಂದು ರಕ್ಕಸನಾಯಿ ನೆಲಸಿಹನೂರ ಹೊರಗಿನ ಶೈಲಶಿಖರದಲ್ಲಿ. ಆಯಿದೊಬ್ಬನ ಮನೆ ಮನೆಗೆ ಮೇಲಾಯ ಮಹಿಷದ್ವಯ ಸಹಿತ ನಿರ್ದಾಯದಲ್ಲಿ ಹನ್ನೆರಡು ಖಂಡುಗದಕ್ಕಿಯೋಗರವ ಇನಿತುವನು ಮನೆ ಮನೆಗೆ ಬಾರಿಯ ದಿನಕ್ಕೆ ತೆತ್ತಡೆ ತುಷ್ಟನಿಲ್ಲದ ದಿನಕ್ಕೆ ನುಂಗುವ ನೂರನೇ ಪರಿ ಹಲವು ಕಾಲದಲ್ಲಿ. ಎನಗೆ ಬಂದುದು ತಾಯೆ ನಾಳಿನ ದಿನದ ಬಾರಿಯಿದಕ್ಕೆ ತನ್ನಯ ತನುಜ ತಾನುಳಿದಂತೆ ಮಾನಿಸರಿಲ್ಲ ತನಗೆಂದ. ಮಗನ ನೀವೆನೆ ಪಾರಲೌಕಿಕವಗಡವಹುದ ಪಖ್ಯಾತಿ ತನ್ನನು ತಗುಹುದೈಹಿಕದಲ್ಲಿ ಬಳಿಕೆ ಸಂತತಿ ಛೇದ. ಬಗೆಯದೆನ್ನೊಡಲ ಸುರಘಾತಿಗೆ ಮಿಗೆ ವಿಭಾಡಿಸಿ ಕೊಡುವೆನೆಂದೆನೆ ನಗುತ ಕುಂತಿ ದೇವಿ ನುಡಿದಳು ವಿಪ್ರ ಕೇಳೆಂದು. ಐಸಲೇ ನಿಮಗಾದ ಗಸಣಿಯೇ ದೇಸರ ಪತ್ತಂಜ ಬೇಡ ಮಹಾಸುರನ ಬಾಣದ ಬೀಯಕ್ಕೆ ರಪಣ ಉಂಟೆ ಮಗೆ. ಯೇಸು ಕಂಡಗದಕ್ಕಿಯೋಗರ ವೈಸ ನೀನಳವಡಿಸು ಮೇಲ್ ಉಂಟೆ ಸುಸಾಧನವನಿತುವನು ಸವೆಸೆಂದಳ ಕುಂತಿ. ಬ್ರಾಹ್ಮಣನು ಈ ಅಗ್ರಹಾರದಲ್ಲಿ ತನಗೆ ನಿರ್ದಿಷ್ಟ ಪ್ರಮಾಣದ ಸರತಿಯ ಪಾಲಿದೆ ಎಂದು ಪಟ್ಟು ಹಿಡಿದು ನಾಯಿಯಂತಹ ರಾಕ್ಷಸನೊಬ್ಬನು ಊರ ಹೊರಗಿನ ಬೆಟ್ಟದ ಶಿಖರದಲ್ಲಿ ನೆಲೆಸಿದ್ದಾನೆ. ಈ ಊರಿನ ಎಲ್ಲ ಮನೆಯವರು ಪ್ರತಿದಿನವೂ ಅವನಿಗೆ ಹನ್ನೆರಡು ಕಂಡುಗ ಅಕ್ಕಿಯ ಅನ್ನವನ್ನು ಅದನ್ನು ಹೇರಿಕೊಂಡು ಹೋಗುವ ಬಂಡಿಗೆ ಕಟ್ಟಿದ ಎರಡು ಕೋಣಗಳೊಡನೆ ಕೊಡಬೇಕಾಗಿದೆ. ಅಂದರೆ ಬಂಡಿ ಹೊಡೆದುಕೊಂಡು ಹೋಗುವವನೂ ಸಹ ಅವನಿಗೆ ಗ್ರಾಸ ಎಂದನು. ಇನ್ನೂ ಮುಂದುವರಿದ ಬ್ರಾಹ್ಮಣನು, ಸರದಿಯ ಪ್ರಕಾರ ಇಷ್ಟನ್ನೂ ಅವನಿಗೆ ದಿನದಿನವೂ ಕೊಟ್ಟರು ಒಂದು ದಿನ ತಪ್ಪಿದರೆ ಊರಿಗೆ ನುಗ್ಗಿ ಬಂದು ಇಷ್ಟ ಬಂದಂತೆ ಜನರನ್ನು ತಿನ್ನುತ್ತಾನೆ. ಅವನಿಗೆ ಆಹಾರವನ್ನು ನಾಳೆಯ ದಿನ ಒದಗಿಸುವ ಸರದಿ ನನ್ನದಾಗಿದೆ. ಅವನಿಗೆ ಬಲಿಯಾಗಲು ನಾನು ನನ್ನ ಮಗ ಇಬ್ಬರೇ ನನ್ನ ಮನೆಯಲ್ಲಿದ್ದೇವೆ. ಅಲ್ಲದೆ ರಾಕ್ಷಸನಿಗೆ ಮಗನನ್ನು ಕೊಟ್ಟರೆ ನನಗೆ ಈ ಲೋಕದಲ್ಲಿ ಅಪಕೀರ್ತಿಯೂ ಪರಲೋಕದಲ್ಲಿ ಸ್ಥಾನವೂ ಇಲ್ಲವಾಗುತ್ತದೆ, ಸಂತಾನಹೀನತೆಯೂ ಉಂಟಾಗುತ್ತದೆ. ಆದ್ದರಿಂದ ನನ್ನನ್ನೇ ರಾಕ್ಷಸನಿಗೆ ಒಪ್ಪಿಸಿಬಿಡುತ್ತೇನೆ ಎಂದು ಬ್ರಾಹ್ಮಣನು ಹೇಳಿದಾಗ ಕುಂತಿದೇವಿಯು ಬ್ರಾಹ್ಮಣನ ಬಳಿ ಹೀಗೆಂದಳು: ನಿನಗೆ ಬಂದ ಕೋಟಲೆ ಇಷ್ಟೇ ತಾನೇ? ಇದೇನು ಮಹಾ ಆಪತ್ತು? ಹೆದರಬೇಡ. ಆ ರಾಕ್ಷಸನಿಗೆ ಕೊಡಬೇಕಾದ ಕೂಳಿನ ವೆಚ್ಚವನ್ನು ಭರಿಸಲು ನನಗೆ ಔಷಧ ಗೊತ್ತಿದೆ. ಎಷ್ಟು ಖಂಡುಗದ ಅನ್ನ ಮಾಡಿಸಬೇಕೋ ಅಷ್ಟನ್ನು ಮಾಡಿಸು. ಅದಕ್ಕೆ ಸಾಧನಗಳನ್ನೂ ಅಳವಡಿಸು.